Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊಂಡು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದು ವ್ಲಾಗ್ ಅಲ್ಲ, ಒಂದು ಎರಡು ರೆಸಿಪಿನ ತೋರಿಸ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತೆ ಈ ರೆಸಿಪೀಸ್ನ, ಟ್ರೈ ಮಾಡಿ ಬೇಕಾದ್ರೆ ನೀವೇನೆ, ಡಿಫ್ರೆಂಟ್ ಆಗಿರುತ್ತೆ. ಆ್ಯಂಡ್ ಇವಾಗ ಫಸ್ಟಿಗೆ ನಾನು ಮಸಾಲೆಯನ್ನು ಸ್ವಲ್ಪ ಹುರ್ಕೊಳ್ತೀನಿ. ನಾನು ಬಳಸ್ತಾ ಇರೋದು Mr and Mrs GK coconut oil ಅಂತ. ಇವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ನೀವು ನೋಡ್ಬೋದು. ಇದು ಯಾವುದೇ ರೀತಿಯಾದ ಪ್ರಮೋಷನ್ ವಿಡಿಯೋ ಅಂತೂ ಅಲ್ವೇ ಅಲ್ಲ, ನನಗೆ ಇಷ್ಟ ಆಗಿ ಇನ್ಸ್ಟಾಗ್ರಾಮಿಂದ ನಾನು ತರಿಸಿರೋಂಥದ್ದು. ತುಂಬಾನೇ ಚೆನ್ನಾಗಿದೆ, ನೀವು ಟ್ರೈ ಮಾಡ್ಬೋದು. ಪ್ಯೂರ್ ಅಂದರೆ ಪ್ಯೂರ್ coconutoil oil, ಅವರ ಏನು ತೋಟದಿಂದನೇ ಬೆಳೆದಿರೋಂತಹ ತೆಂಗಿನಕಾಯಿನ ತೆಗೆದು ಅದನ್ನು ಒಣಗಿಸಿ ಅವರು ರೆಡಿ ಮಾಡಿರೋಂಥದ್ದು. ತುಂಬಾನೇ ಚೆನ್ನಾಗಿದೆ. ಆ ಸ್ಮೆಲ್ಲು ಅಷ್ಟೇ, ನೋಡ್ಬೋದು ಎಷ್ಟು ಟ್ರಾನ್ಸ್ಪರೆಂಟ್ ಆಗಿದೆ coconutoil ಅಂತ. ನೀವು ಕೂಡ ಟ್ರೈ ಮಾಡಿ. ಅವರ ಒಂದು ಇನ್ಸ್ಟಾಗ್ರಾಮ್ನು ಕೂಡ ಟ್ಯಾಗ್ ಮಾಡಿರ್ತೀನಿ, ಹಾಗೆ ಅವರ ಯೂಟ್ಯೂಬ್ ಚಾನಲ್ನು ಟ್ಯಾಗ್ ಮಾಡಿರ್ತೀನಿ. ದಯವಿಟ್ಟು ಹೋಗಿ ಚೆಕ್ ಮಾಡಿ, ನಿಮ್ಗೆ ಇಷ್ಟ ಆದರೆ ಪರ್ಚೇಸ್ ಮಾಡಿ. ಒಂದ್ಸತಿ ಚಿಕ್ಕ ಬಾಟಲ್ ಹಾಫ್ ಲೀಟರ್ ಆಗಿರ್ಬೋದು, 1 ಲೀಟರ್ ಆಗಿರ್ಬೋದು, ತರಿಸಿ ನೋಡಿ, ಇಷ್ಟ ಆದರೆ ಮತ್ತೆ ಮತ್ತೆ ತಗೊಳ್ಳಿ ಅಂತ ಹೇಳ್ತೀನಿ. ಈಗ ಫಸ್ಟು ಮಸಾಲೆ ಹುರ್ಕೊಳ್ಳೋಕೆ ನಾನು ಸ್ವಲ್ಪ coconutoil oil ಹಾಕೊಂಡು, ಇಲ್ಲಿ ನಾನು ಮೆಂತ್ಯ ಸೊಪ್ಪನ್ನ ಬಳಸ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಹಾಕೋದ್ರಿಂದ ಸಿಕ್ಕಾಪಟ್ಟೆ ಒಳ್ಳೇದು, ತಿಂತಾ ಇರಬೇಕು ಮೆಂತ್ಯ ಸೊಪ್ಪನ್ನ ಅಂತ ಹೇಳ್ತಾರೆ. ತುಂಬಾ ರೆಸಿಪೀಸ್ನ ಮಾಡ್ತಾರೆ ಮೆಂತ್ಯ ಸೊಪ್ಪಲ್ಲಿ. ಸೊ ಇದನ್ನು ಕೂಡ ನೀವು ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ ಈ ರೆಸಿಪಿ. ಯಾವಾಗೂ ಒಂದೇ ಥರ ಚಿಕನ್ ಬಿರಿಯಾನಿ ಅಥವಾ ಒಂದೆರಡು ಥರ ಮಾಡ್ತೀವಿ, ಒಂಥರ ಡಿಫ್ರೆಂಟಾಗಿ ಮಾಡಿ ತಿಂದಾಗ ಇದೇ ಥರನೇ ಪದೇ ಪದೇ ತಿನ್ಬೇಕು ಅಂತ ಅನ್ಸುತ್ತೆ. ನೀವು ಬೇಕಾದ್ರೆ ಈ ರೀತಿ ಟ್ರೈ ಮಾಡ್ಬೋದು. ಫಸ್ಟು ಮೆಂತ್ಯ ಸೊಪ್ಪನ್ನ ನಾನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಮೆಂತ್ಯ ಸೊಪ್ಪಲ್ಲಿ ಒಂದು ಮುಕ್ಕಾಲು ಭಾಗ ಅಷ್ಟು ಹುರ್ಕೊಂಡಿದ್ದೀನಿ. ಇವಾಗ ಇದಿವಾಗ ಚೆನ್ನಾಗಿ ಫ್ರೈ ಎಲ್ಲ ಆದ್ಮೇಲೆ ಇವಾಗ ಸ್ವಲ್ಪ ತಣ್ಣಗಾಗಕ್ಕೆ ಅಂತ ಹೇಳಿ ಬಿಡ್ತೀನಿ. ಈಗ ಏನ್ ಮಾಡ್ತೀನಿ ಅಂದ್ರೆ, ಇನ್ನೊಂದು ಸ್ವಲ್ಪ ಸ್ವಲ್ಪ ಆಯಿಲ್ನ ಹಾಕೊಂಡು ಇವಾಗ ಇದಕ್ಕೆ, ಇದು ನಾನು ಹುರ್ಕೊಳ್ತಾ ಇರೋದು ಬಿರಿಯಾನಿಗೆ. ಸೊ ಹಾಗಾಗಿ ಲಾಸ್ಟ್ವರೆಗೂ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋನ ನೋಡಿದ್ದವರು ಲೈಕ್ ಮಾಡೋದನ್ನ ಮರಿಬೇಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಇದಕ್ಕೆ ಇವಾಗ ಚಕ್ಕೆ, ಒಂದು ಸ್ವಲ್ಪ ಚಕ್ಕೆ, ಒಂದು ಸ್ವಲ್ಪ ಲವಂಗ, ಹಾಗೇನೆ ಸೋಂಕಾಳು ಬರುತ್ತಲ್ಲ, ಸೋಂಕಾಳನ್ನ ಹಾಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಮೀಡಿಯಂ ಸೈಜ್ದು ಈರುಳ್ಳಿನ ಹಾಕೊಳ್ತಾ ಇದ್ದೀನಿ, ಈ ರೀತಿ ಉದ್ದು ಕಟ್ ಮಾಡಿಬಿಟ್ಟು. ಆಮೇಲೆ ಒಂಚೂರು ಶುಂಠಿ ಮತ್ತೆ ಒಂದ್ ಸ್ವಲ್ಪ ಬೆಳ್ಳುಳ್ಳಿ ಇಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕೀಗ. ಇದು ಒಂದ್ ಸ್ವಲ್ಪ ಕಲರು ಚೇಂಜ್ ಆಗೋ ತನಕ, ಈರುಳ್ಳಿ ಕಲರು ಸ್ವಲ್ಪ ಚೇಂಜ್ ಆಗೋ ತನಕ ಚೆನ್ನಾಗಿ ಹುರ್ಕೊಳ್ಳಿ, ಫ್ರೈ ಮಾಡ್ಕೊಳ್ಳಿ ಈ ರೀತಿಯಾಗಿ. ಆ್ಯಂಡ್ ಇದು ಫುಲ್ಲು ಕಂಪ್ಲೀಟ್ ಆಗಿ ಒಂಥರ ಕಲರ್ ಚೇಂಜ್ ಆಗುತ್ತೆ ನೋಡಿ. ಈ ಥರ ಕಲರ್ ಚೇಂಜ್ ಆದ್ಮೇಲೆ ಇದನ್ನ ಇವಾಗ ತಣ್ಣಗಾಗಕ್ಕೆ ಅಂತ ಹೇಳಿ ಬಿಟ್ಬಿಡಿ. ಈಗ ಇದನ್ನು ಆರಕ್ಕೆ ಬಿಡ್ತೀನಿ. ಈಗ ಏನು ಮಾಡ್ತೀನಿ ಅಂತ ಅಂದರೆ ನೋಡಿ, ಈ ರೀತಿಯಾಗಿ ಎಲ್ಲಾನು ಆರಕ್ಕೆ ಬಿಡ್ತೀನಿ ಸಪ್ರೇಟ್ ಸಪ್ರೇಟಾಗಿ. ಈಗ ಏನು ಮಾಡ್ತೀನಿ ಅಂದರೆ ಇನ್ನೊಂದು ಸ್ವಲ್ಪ ಮುಕ್ಕಾಲು ಭಾಗ ಮೆಂತ್ಯ ಸೊಪ್ಪನ್ನ ಹುರ್ಕೊಂಡಿದ್ದಾಯ್ತು. ಇವಾಗ ಇನ್ನೊಂದು ಸ್ವಲ್ಪ ಮೆಂತ್ಯ ಸೊಪ್ಪನ್ನ ಹುರ್ಕೊಂಡು ಅದನ್ನು ಅಷ್ಟೇ ಇವಾಗ ಮಿಕ್ಸರ್ ಜಾರ್ಗೆ ಡೈರೆಕ್ಟಾಗಿ ಹಾಕಿ ಗ್ರೈಂಡ್ ಮಾಡ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿರುತ್ತೆ ಈ ರೆಸಿಪಿ, ನೀವು ಟ್ರೈ ಮಾಡ್ಬೋದು. ಗ್ರೀನ್ ಕಲರಲ್ಲಿ ಏನಾದ್ರು ಬಿರಿಯಾನಿ ಬೇಕು, ಗ್ರೀನ್ ಕಲರಲ್ಲಿ ಏನಾದ್ರು ನೀವು ಚಿಕನ್ ಗ್ರೇವಿ ತಿಂತೀರಾ ಅಂತ ಅಂದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಈಗ ಮುಕ್ಕಾಲು ಭಾಗ ಏನು ಹುರ್ಕೊಂಡಿದ್ದೆ ಅದನ್ನು ಎಲ್ಲ ಒಟ್ಟಿಗೆ ಸೇರಿಸಿ ರುಬ್ಕೊಳ್ತೀನಿ. ಇದ್ರದ್ದು ಪೇಸ್ಟ್ ಮಾಡಿ ಇಟ್ಕೊಳ್ತೀನಿ ಫಸ್ಟ್. ಈಗ ನೋಡಿ, ಈ ರೀತಿಯಾಗಿ ಎಲ್ಲಾನು ಹಾಕೊಂಡು ಇದಕ್ಕೆ ಇವಾಗ ನಾನು ಏನ್ ಹಾಕ್ತಾ ಇದ್ದೀನಿ ಅಂದ್ರೆ ಮೊಸರು ಹಾಕ್ತಾ ಇದ್ದೀನಿ. ಇದೇ ಮೇಯ್ನು, ಇದು ಮತ್ತೆ ಮೆಂತ್ಯ ಸೊಪ್ಪು ಇರಲೇಬೇಕು. ಈ ಚಿಕನ್ನು ಏನಾದ್ರು ಮಾಡ್ತೀರಾ ಅಂತಂದ್ರೆ ನಾನ್ ವೆಜ್ ಇದ್ರಲ್ಲಿ ಮಟನ್ ಗ್ರೇವಿ ಕೂಡ ಮಾಡ್ಬೋದು, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಮಶ್ರೂಮ್ ಮಾಡ್ಬೋದು, ಪನ್ನೀರ್ ಮಾಡ್ಬೋದು, ಸಖತ್ ಟೇಸ್ಟ್ ಆಗಿರುತ್ತೆ. ನೀವು ಬೇಕಾದ್ರೆ ಟ್ರೈ ಮಾಡಿ. ನನಗೆ ನೆಕ್ಸ್ಟ್ ನಾನು ಪನ್ನೀರು ಇಲ್ಲ ಮಶ್ರೂಮ್ ಮಾಡಿದಾಗ ನಿಮ್ಗೆ ಕಂಪಲ್ಸರಿ ತೋರಿಸೇ ತೋರಿಸ್ತೀನಿ. ತುಂಬಾ ಚೆನ್ನಾಗಾಗುತ್ತೆ ಮಾತ್ರ, ಟ್ರೈ ಮಾಡ್ಬೋದು ನೀವು. ಈ ರೀತಿಯಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈಗ ಇದು ಸ್ವಲ್ಪ ಚಿಕನ್ಗೆ ಅಂತ ಅಂದ್ರೆ ಚಿಕನ್ ಬಿರಿಯಾನಿಗೆ ಅಂತ ಹೇಳಿ ಚಿಕನ್ ಸಪ್ರೇಟ್ ಮಾಡಿ ಎತ್ತಿಟ್ಟಿರೋದು. ಈಗ ಇದಕ್ಕೆ ನಾನು ರುಬ್ಬಿರೋಂತಹ ಪೇಸ್ಟ್ ಇದೆಯಲ್ಲ, ಏನು ಮೆಂತ್ಯ ಸೊಪ್ಪು ಮತ್ತೆ ಮೊಸರು ಹಾಕಿರೋಂಥದ್ದು, ಅದನ್ನ ಮಿಕ್ಸ್ ಮಾಡ್ಕೊಳ್ತೀನಿ. ಇನ್ನು ನಾನು ಈರುಳ್ಳಿ, ಚಕ್ಕೆ, ಲವಂಗ ಅದೆಲ್ಲ ಹುರ್ಕೊಂಡಿದ್ನಲ್ಲ, ಅದ್ರದ್ದು ಇನ್ನೂ ನಾನು ರುಬ್ಕೊಂಡಿಲ್ಲ. ಲಾಸ್ಟ್ವರೆಗೂ ವಿಡಿಯೋನ ನೋಡಿ ನಿಮಗೆ ಗೊತ್ತಾಗುತ್ತೆ. ಈಗ ಪೇಸ್ಟ್ ಒಂದು ಮುಕ್ಕಾಲು ಭಾಗ ಅಷ್ಟು ನಾನು ಬಿರಿಯಾನಿಗೆ ಸೇರಿಸ್ತಾ ಇದ್ದೀನಿ. ಚಿಕನ್ಗೆ ಸ್ವಲ್ಪ ಒಂದು ಕಾಲು ಭಾಗ ಅಷ್ಟು ಹಾಕೊಂಡ್ರೆ ಆಯಿತು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕಲರ್ ನೋಡ್ತಾ ಇದ್ರೇನೆ ನೋಡಿ ಏನಂತೀರ ನೀವು, ಇದ್ರ ಕಬಾಬ್ ಮಾಡ್ಬೋದಲ್ಲ ಆ ಥರ ಅನಿಸ್ತಿದಲ್ಲ. ಇದಕ್ಕೆ ಒಂದ್ ಸ್ವಲ್ಪ ಕಾರ್ನ್ಫ್ಲೋರು ಮತ್ತೆ ಸ್ವಲ್ಪ ಅಕ್ಕಿ ಹಿಟ್ಟು ಇಲ್ಲ ಚಿಕನ್ ಕಬಾಬ್ ಪೌಡರ್ ಹಾಕ್ಬಿಟ್ರೆ ಸಿಕ್ಕಾಪಟ್ಟೆ ಸಖತ್ತಾಗಿರೋ ಕಬಾಬು ಆಗೋಗುತ್ತೆ ನೋಡಿ. ಇದಕ್ಕೆ ಒಂಚೂರು ಅರ್ಶಿನ ಮತ್ತೆ ಉಪ್ಪನ್ನ ಸೇರಿಸ್ಕೊತಾ ಇದೀನಿ, ತುಂಬಾ ಚೆನ್ನಾಗಾಗುತ್ತೆ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಒಂದ್ ಸ್ವಲ್ಪ ಹೊತ್ತು ಹಂಗೆ ಎತ್ತಿಡಿ. ಇದಕ್ಕೆ ಏನ್ ಹಾಕ್ಬೇಕಂತ ಆಮೇಲೆ ಹೇಳ್ತೀನಿ. ಇನ್ನ ಇಲ್ಲಿ ಒಂದ್ ಸ್ವಲ್ಪ ಒಂದ್ ಕಾಲ್ ಭಾಗ ಅಷ್ಟು ನಾನು ಪೇಸ್ಟ್ನ ಹೀಗೆ ಇಟ್ಕೊಂಡಿದ್ದೀನಿ, ಅಂದ್ರೆ ಜಾರಲ್ಲಿ. ಈಗ ಇದಕ್ಕೆ ನಾನು ಬೆಳ್ಳುಳ್ಳಿ ಮತ್ತೆ ಒಂದ್ ಸ್ವಲ್ಪ ಒಂಚೂರು ಚೂರು ಶುಂಠಿ ಮತ್ತೆ ಬೆಳ್ಳುಳ್ಳಿ ಎರಡನ್ನೂ ಹಾಕೊಂಡು ಮತ್ತೆ ಒಂದೇ ಒಂದು ಅರ್ಧದಲ್ಲಿ ಅರ್ಧದಷ್ಟು ಈರುಳ್ಳಿನ ಹಾಕೊಳ್ತಾ ಇದ್ದೀನಿ. ಆಮೇಲೆ ಒಂದು ಮೀಡಿಯಂ ಸೈಜು ಟೊಮೆಟೊನ ಹಾಕೊಳ್ತಾ ಇದ್ದೀನಿ. ಹುಳಿ ನೋಡ್ಕೊಂಡು ಹಾಕೊಳ್ಳಿ, ಹುಳಿ ಟೊಮೆಟೊ ನಿಮ್ಗೆ ಮೊಸರನ್ನ ಹಾಕಿರ್ತೀರ, ಸೊ ಹಂಗಾಗಿ ಹೇಳ್ದೆ. ಮತ್ತೆ ಇದಕ್ಕೆ ಒಂದ್ ಸ್ವಲ್ಪ ಸ್ವಲ್ಪ ಕಾಳು ಮೆಣಸನ್ನ ಹಾಕೊಳ್ತಾ ಇದ್ದೀನಿ. ಆಮೇಲೆ ಸೋಂಕಾಳು ಇದಿದ್ರೆ ಮಾತ್ರ ಗಮ್ ಅಂತ ಇರುತ್ತೆ ಮಾತ್ರ ಮಸಾಲೆ ಎಲ್ಲ. ಸೊ ಹಿಂಗೆ ಈಗ ಇದಕ್ಕೆ ನಾನು ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಮೆಣಸಿನ್ಕಾಯ್ದು, ಅಂದ್ರೆ ಬ್ಯಾಡ್ಗೆ ಮೆಣಸಿನ್ಕಾಯಿ ಪೇಸ್ಟು, ಅದನ್ನು ಒಂದೆರಡು ಸ್ಪೂನಷ್ಟು ಹಾಕೊಳ್ತಾ ಇದ್ದೀನಿ. ಮತ್ತೆ ಇದಕ್ಕೆ ಕೊತ್ತಂಬರಿ ಮತ್ತೆ ಪುದೀನ ಎರಡನ್ನು ಸೇರಿಸಿ, ನೀರೇನ್ ಬೇಕಾಗಲ್ಲ, ನೀರ್ ಬೇಕಾದ್ರೆ ನೋಡ್ಕೊಂಡು ಹಾಕೋಬಹುದು. ಅದನ್ನು ರುಬ್ಬಿ ಸಪ್ರೇಟಾಗಿ ಎತ್ತಿಟ್ಕೊಳ್ತೀನಿ. ಈಗ ಮತ್ತೆ ಇದೇ ಆಯಿಲ್ನ ಬಳಸ್ತಾ ಇದ್ದೀನಿ, Mr and Mrs GK coconut oil, pure 100% pure ಅಂತ ಇದೆ ನೋಡಿ. ಟ್ರೈ ಮಾಡಿ ಬೇಕಾದ್ರೆ. ನಾನು ಹೇಳಿದ್ರೆ ಗೊತ್ತಾಗಲ್ಲ, ನೀವೇ ಟ್ರೈ ಮಾಡಿದಾಗ ಈ ಆಯಿಲು ಇಷ್ಟ ಅನ್ಸುತ್ತೆ ನಿಮಗೆ. Coconut oil ಬಳಸೋದ್ರಿಂದ ಯಾವುದೇ ರೀತಿಯಾದ ಕೊಲೆಸ್ಟ್ರಾಲ್, ಕೊಬ್ಬು ಅದೆಲ್ಲ ಏನು ಬರೋದಿಲ್ಲ. ಸೊ ಹಿಂಗಾಗಿ ಈಗ ಒಂದು ಕಡಾಯಿಗೆ ಸ್ವಲ್ಪ ಸ್ವಲ್ಪ ಆಯಿಲ್ನ ಹಾಕೊಂಡು ಇದಕ್ಕೆ ಒಂದು ಮೀಡಿಯಂ ಸೈಜ್ ಉದ್ದುದಕ್ಕೆ ಕಟ್ ಮಾಡಿರೋಂತಹ ಈರುಳ್ಳಿನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆಗೋ ತನಕ ಚೆನ್ನಾಗಿ ಹುರ್ಕೊಳ್ಳಿ ಹೀಗೇನೆ. ತುಂಬ ಚೆನ್ನಾಗಿರುತ್ತೆ ಮಾತ್ರ ರೆಸಿಪಿ ಇದು. ಟ್ರೈ ಮಾಡಿ ಬೇಕಾದ್ರೆ ನೀವೇ ಹೇಳ್ತೀರಾ ಹೇಗೆ ಬಂತು ಅಂತ ಹೇಳಿ. ಚೆನ್ನಾಗಿರುತ್ತೆ, ಟ್ರೈ ಮಾಡ್ಬೋದು. ಈಗ ಇದಕ್ಕೆ ನಾನು 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಸಿ ಕರ್ಬೇವಿನ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಅನ್ಸುತ್ತೆ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹೇಳಿ ಹಾಕೊಳ್ತೀನಿ ಅಷ್ಟೇ. ಇದು ಬೇಕಂದ್ರೆ ಹಾಕೋಬೋದು ನೀವು, ಇಲ್ಲ ಆಪ್ಷನಲ್ ಅಷ್ಟೇ. ಒಂಥರ ಫ್ಲೇವರ್ ಚೆನ್ನಾಗಿರುತ್ತೆ ಹಸಿ ಕರ್ಬೇವು ಹಾಕಿದ್ರೆ ಅಂತ ಹೇಳಿ ಹಾಕ್ತೀನಿ ಅಷ್ಟೇ. ಈಗ ವಾಶ್ ಮಾಡಿ ಇಟ್ಟಿರೋಂತಹ ಚಿಕನ್ ಎಲ್ಲಾನು ಹಾಕೊಂಡು ಚೆನ್ನಾಗಿ ಈಗ ಅರ್ಶಿನ ಉಪ್ಪು ಹಾಕಿ ಚೆನ್ನಾಗಿ ಬೇಯಕ್ಕೆ ಅಂತ ಹೇಳಿ ಬಿಡಬೇಕು. ಇದು ಆದಷ್ಟು ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ ಚಿಕನ್ನೆಲ್ಲ, ಬೇಗ ಚೆನ್ನಾಗಿ ಬೆಂದು ಹೋಗುತ್ತೆ. ನಿಧಾನ ಆದರೂ ಪರವಾಗಿಲ್ಲ, ಬೇಗ ಬೆಂದು ಹೋಗುತ್ತೆ. ಸೊ ಹಿಂಗಾಗಿ ತಳ ಹಿಡಿಯೋದು ಅದು ಇದು ಎಲ್ಲ ಆಗಲ್ಲ. ಈ ರೀತಿ ಅರ್ಶಿನ ಉಪ್ಪು ಹಾಕಿ ಮುಚ್ಚಿಡ್ತೀನಿ. ಅಷ್ಟರಲ್ಲಿ ಇವಾಗ ಪೇಸ್ಟ್ ಅಂದರೆ ರುಬ್ಕೊಂಡಿದ್ದೀನಿ ನಾನಿಲ್ಲಿ. ಇದು ಗ್ರೇವಿಗೋಸ್ಕರ ರುಬ್ಬಿರೋಂಥದ್ದು, ತೋರಿಸಿದ್ನಲ್ಲ ಆವಾಗಲೇ. ಸೊ ಅದನ್ನು ಈ ರೀತಿ ಕಲರ್ ಆಗಿದೆ ನೋಡ್ಬೋದು. ಈಗ ನಾನು ಇದೇ ಮಿಕ್ಸರ್ ಜಾರ್ಗೆ ನಾನು ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಚಕ್ಕೆ ಲವಂಗ ಎಲ್ಲ ಹುರಿದಿಟ್ಕೊಂಡಿದ್ನಲ್ಲ ಅದನ್ನು ಸಹ ಗ್ರೈಂಡ್ ಮಾಡ್ಕೊಳ್ತೀನಿ. ಸೊ ನೋಡಿ ಆಯಿಲ್ ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಕೊಳ್ತಾ ಇದೆ ಅಂತ. ಅದರಲ್ಲೇ ಆಯಿಲ್ ಬಿಟ್ಕೊಬಿಡುತ್ತೆ. ನಾವು ಬೇರೆ ಆಯಿಲ್ ಹಾಕೋದಕ್ಕಿಂತ coconutoil oil ಹಾಕಿದಾಗ ಕೊಲೆಸ್ಟ್ರಾಲು, ಇದರಲ್ಲಿ ಚಿಕನ್ ಕೊಲೆಸ್ಟ್ರಾಲ್ ಇದ್ದೇ ಇರುತ್ತೆ, ಅದು ಕೊಲೆಸ್ಟ್ರಾಲ್ ಸ್ವಲ್ಪ ಕಮ್ಮಿ ಮಾಡುತ್ತೆ ಕೊಕೊನಟ್ ಆಯಿಲು ಅಂತ ಹೇಳಿ. ತುಂಬ ಒಳ್ಳೆಯದು ದೇಹಕ್ಕೆ ನಿಜವಾಗ್ಲೂ. ಅದನ್ನೇ ಬಳಸಿದ್ರೆ ಇನ್ನೂ ಒಳ್ಳೆಯದು. ನಾನು ಊರಿಂದನೂ ತಗೊಬಂದಿದ್ನಲ್ಲ, ಸೇಮ್ ಅದೇ ಥರ ಅನಿಸುತ್ತೆ ನನಗೆ. ಆ ಥರ ಯೂಸ್ ಮಾಡಿ ನೀವು ಕೊಕೊನಟ್ ಆಯಿಲೇ ಆದಷ್ಟು ಹೆಲ್ದಿಯಾಗಿ ಈ ಥರ. ಇವಾಗ ಪೇಸ್ಟ್ ಏನು ರುಬ್ಕೊಂಡಿದ್ನಲ್ಲ ನಾನು, ಅದನ್ನು ಅಷ್ಟೇ ಈ ಒಂದು ಬಿರಿಯಾನಿಗೆ ಕಲಸಿಟ್ಟಿದ್ದೆ ಗೊತ್ತಾ, ಮೆಂತ್ಯ ಸೊಪ್ಪು ಇದೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿಟ್ಟಿದ್ನಲ್ಲ ಆ ಮಸಾಲೆಗೆ ಇದನ್ನು ಸ್ವಲ್ಪ ಸೇರಿಸ್ಕೊಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಇವಾಗ ಒಂದು ಅರ್ಧದಷ್ಟಷ್ಟೇ ನಿಂಬೆಹಣ್ಣು ಹಾಕೊಳ್ತಾ ಇದ್ದೀನಿ. ಯಾಕೆಂದರೆ ಮೊಸರು ಹಾಕಿರ್ತೀವಲ್ಲ, ಮೊಸರು ಹಾಕಿರ್ತೀವಿ, ಇನ್ನೇನು ಟೊಮೊಟೊನೂ ಹಾಕ್ತೀವಿ ಒಗ್ಗರಣೆಗೆ. ಸೊ ಹಿಂಗಾಗಿ ಒಂದು ಅರ್ಧದಷ್ಟು ನಿಂಬೆಹಣ್ಣು ಹಾಕೊಂಡ್ರೆ ಆಯಿತು. ಖಾರ ಉಪ್ಪು ಎಲ್ಲ ಒಂಚೂರು ಜಾಸ್ತಿನೇ ಹಾಕೊಳ್ಳಿ, ಚೆನ್ನಾಗಾಗುತ್ತೆ ಮಾತ್ರ. ಇಲ್ಲಿ 1 ಸ್ಪೂನಷ್ಟು ನಾನು ಚಿಲ್ಲಿ ಪೌಡರು, ಹಾಗೆ 1 ಸ್ಪೂನಷ್ಟು ಧನಿಯಾದ ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಸಾಲ್ಟ್ ಬೇಕಂದ್ರೆ ಹಾಕೋಬೋದು, ಏನಿಲ್ಲ ಪರವಾಗಿಲ್ಲ. ಮಸಾಲೆ ಏನು ನಾವು ಬಿರಿಯಾನಿ ಮಾಡಬೇಕಾದ್ರೂ ಹಾಕೊಂಡ್ರು ಉಪ್ಪು ಖಾರ ನೋಡಿಕೊಂಡು ಚೆನ್ನಾಗಾಗುತ್ತೆ. ಅಷ್ಟರಲ್ಲಿ ಇವಾಗ ಚಿಕನಲ್ಲಿ ನೋಡಿ ನೀರು ನೀಟಾಗಿ ಬಿಟ್ಟಿದೆ ಈ ರೀತಿಯಾಗಿ. ಈಗ ಒಂದು ರೌಂಡ್ ಈ ರೀತಿ ಮಿಕ್ಸ್ ಮಾಡ್ಕೊಳ್ತೀನಿ ಚೆನ್ನಾಗಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಈಗ ರುಬ್ಬಿರೋಂತಹ ಮಸಾಲೆ ಎಲ್ಲನೂ ಹಾಕ್ಕೊಂಡು ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು, ಅಂದರೆ ಮುದ್ದೆಗೆ ಬೇಕೋ ಅಥವಾ ಚಪಾತಿ ಯಾವುದು ಬೇಕಾದ್ರೆ ರೊಟ್ಟಿಗೆ, ಅಕ್ಕಿ ರೊಟ್ಟಿಗಂತೂ ಸಖತ್ತಾಗಿರುತ್ತೆ ಚಿಕನ್ ಗ್ರೇವಿ. ಅದರಲ್ಲೂ ಈ ಗ್ರೇವಿ ಮಾತ್ರ ಇನ್ನೂ ಸಖತ್ತಾಗಿರುತ್ತೆ. ನೀವು ಟ್ರೈ ಮಾಡ್ಬೋದು, ನಿಜವಾಗ್ಲೂ ಹೇಳ್ತೀನಿ, ನಾನು ಹೇಳೋದಲ್ಲ, ನಾನು ಟ್ರೈ ಮಾಡ್ತಾ ಇರ್ತೀನಿ. ಬಟ್ ರೇರು ಈ ಥರದ ಮೆಂತ್ಯ ಸೊಪ್ಪಲ್ಲಿ ಮಾಡಿದ್ರೆ ತುಂಬ ದಿನ ಆಗಿತ್ತು.
ಸೊ ನಿಮ್ಮ ಜೊತೆಗೂ ಶೇರ್ ಮಾಡ್ದಂಗೆ ಆಗುತ್ತೆ, ಹೇಗೆ ಬಂದಿದೆ ಅಂತಲೂ ಹೇಳ್ದಂಗೆ ಆಗುತ್ತೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ 1ರಿಂದ 1.5 ಸ್ಪೂನಷ್ಟು ನಾನು ಚಿಲ್ಲಿ ಪೌಡರ್ನ ಹಾಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ಟ್ರೈ ಮಾಡಿ ಬೇಕಾದರೆ. ಹಾಗೆ ಇದಕ್ಕೆ ಲಾಸ್ಟಿಗೆ ನಾನು ಒಂದೆರಡು ಸ್ಪೂನಷ್ಟು ಚಿಕನ್ ಮಸಾಲೆನ ಹಾಕೊಳ್ತಾ ಇದ್ದೀನಿ. ಇದು ಬೇಕಂದರೆ ಹಾಕೋಬೋದು ನೀವು, ಆಪ್ಷನಲ್ಲು. ಹಾಗೆ 1-1.5 ಸ್ಪೂನಷ್ಟು ಧನಿಯಾದ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಲೋ ಫ್ಲೇಮಲ್ಲಿ ಇಟ್ಬಿಟ್ಟೆ ನೀವು ಬೇಯಿಸ್ಕೊಳ್ಬೇಕು, ಇಲ್ಲ ತಳ ಏನಾದರೂ ಸೀದೋದ್ರೆ ಅದೇ ಸ್ಮೆಲ್ಲು ಆ ಥರ ಬರ್ತಾ ಇರುತ್ತೆ, ಚಿಕನ್ ಎಲ್ಲ ಸೀದೋಗಿರೋ ಥರ ವಾಸನೆ ಬರ್ತಾ ಇರುತ್ತೆ. ಸೊ ಅದಕ್ಕೆ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಮಸಾಲೆ ಎಲ್ಲ ಹಾಕಿದ್ಮೇಲೆ ಲೋ ಫ್ಲೇಮ್ ಮಾಡಿಬಿಡಿ. ಮಸಾಲೆ ಹಾಕಿದ್ರೆ ತಳ ಹಿಡ್ದೇ ಹಿಡಿಯುತ್ತೆ. ಸೊ ಹಂಗಾಗಿ ನಿಧಾನಕ್ಕೆ ಇಟ್ಟು ಬೇಯಿಸ್ಕೊಳ್ಳಿ. ಒಂದು 10 ನಿಮಿಷ ಕಾಲು ಗಂಟೆ ಒಳಗಡೆ ಎಲ್ಲ ನೀಟಾಗಿ ಬೆಂದೋಗ್ಬಿಡುತ್ತೆ. ಸೊ ಈ ರೀತಿ ಇದಕ್ಕೆ ನೀರು ಎಷ್ಟು ಬೇಕೋ ಅದೇ ಹೇಳಿದ್ನಲ್ಲ, ನೀರು ನಿಮ್ಗೆ ಹೆಂಗೆ ಎಷ್ಟೆಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸೇರಿಸ್ಕೊಳ್ಳಿ. ನಾನಿಲ್ಲಿ ಸೆಮಿ ಗ್ರೇವಿ ನಾರ್ಮಲಾಗಿ ಈ ಕಡೆ ಸಾಂಬಾರ್ ಥರನೂ ಅಲ್ಲ, ಈ ಕಡೆ ಗ್ರೇವಿ ಥರನೂ ಅಲ್ಲ, ಮೀಡಿಯಮ್ ಆಗಿ ಮಾಡ್ಕೊಳ್ತಾ ಇದ್ದೀನಿ ನಾನು. ರೈಸ್ಗೆಲ್ಲ ಊಟ ಮಾಡ್ಬೋದು ಆ ರೀತಿ. ಇದಕ್ಕೆ ಇವಾಗ ಲಾಸ್ಟಲ್ಲಿ ನಾನು ಸಾಲ್ಟ್ನ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿ ಮುಚ್ಚಿಡ್ತೀನಿ, ಸ್ವಲ್ಪ ಹೊತ್ತು ಬೇಯಲಿ ಅಂತ ಹೇಳಿ. ತುಂಬ ಚೆನ್ನಾಗಾಗಿತ್ತು ಮಾತ್ರ, ನಿಜವಾಗ್ಲೂ ಹೇಳೋದಲ್ಲ, ನೀವೇ ಟ್ರೈ ಮಾಡಿ ನನಗೆ ಹೇಳ್ತೀರಾ. ಈಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡ್ರೆ ಸಖತ್ತಾಗಿ ಟೇಸ್ಟಿಯಾಗಿರೋಂತಹ ಒಂದು ಚಿಕನ್ ಗ್ರೇವಿ ರೆಡಿ ಆಗುತ್ತೆ. ಈಗ ನೆಕ್ಸ್ಟ್ ನಾನು ಹಾಗೆ ಬಿರಿಯಾನಿಗೂ ಸಹ ಮಾಡ್ಕೊಳ್ತಾ ಇದ್ದೀನಿ. ಇದೇ ಆಯಿಲ್ನ ಬಳಸ್ಕೊಂಡು ಬಿರಿಯಾನಿನೂ ಮಾಡ್ತಾ ಇದ್ದೀನಿ. ಕೋಕೋನಟ್ ಆಯಿಲ್ನ ಬಳಸಿ ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಇದಕ್ಕೆ 1 ಸ್ಪೂನಷ್ಟು ನಾನು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಈಗ ಓಲ್ಡ್ ಸ್ಪೈಸಸ್ ಏನೇನಿದೆ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಕಲ್ಲು ಹೂವು ಮತ್ತು ಸ್ಟಾರ್ ಹೂವು ಎಲ್ಲ ಏನೇನೋ ಬರುತ್ತಲ್ಲ ಅದನ್ನೆಲ್ಲ, ಪಲಾವ್ ಎಲೆ ಇದನ್ನೆಲ್ಲ ಹಾಕ್ಕೊಂಡು ಸೋಂಕಾಳು ಎಲ್ಲ ಹಾಕಿದಾದ್ಮೇಲೆ ಒಂದು ಈರುಳ್ಳಿ ಮೀಡಿಯಮ್ ಸೈಜು ಉದ್ದುದ್ದು ಕಟ್ ಮಾಡಿರೋಂಥದ್ದನ್ನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಲಿ ಆ ರೀತಿ. ಈ ರೀತಿ ಈರುಳ್ಳಿ ಉದ್ದುದ್ದು ಕಟ್ ಮಾಡಿ ಹಾಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಚಿಕ್ಕದಾಗಿ ಹಾಕೊಂಡ್ರೆ ಈರುಳ್ಳಿ ಹಾಕಿದೀವಿ ಅಂತಲೂ ಗೊತ್ತಾಗಲ್ಲ. ಸೊ ಉದ್ದುದಕ್ಕೆ ಕಟ್ ಮಾಡಿ ಹಾಕೊಳ್ಳಿ ಬಿರಿಯಾನಿಗೆಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ನಾನು ಒಂದು ಮೀಡಿಯಮ್ ಸೈಜ್ ಟೊಮೊಟೊನ ಹಾಕೊಳ್ತಾ ಇದ್ದೀನಿ. ಇಲ್ಲ ಚಿಕ್ಕದು ಬೇಕಂದ್ರೆ ಇನ್ನೂ ಚಿಕ್ಕದು ಹಾಕೋಬೋದು. ನಾನು ಒಂದು ಮೀಡಿಯಮ್ ಸೈಜ್ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ, ಯಾಕೆಂದರೆ ಮೊಸರು ಇದೆಲ್ಲ ಹಾಕಿರ್ತೀವಲ್ಲ, ಸೊ ಹಾಗಾಗಿ ಇದಕ್ಕೆ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಟೊಮೊಟೊ ಬೇಯೋಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಸಾಲ್ಟ್ನ ಸೇರಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಬೇಕಾದ್ರೆ ನೀವು ಇದು ಈ ಬಿರಿಯಾನಿನೂ ಸಿಂಪಲಾಗಿ ಯಾರಾದರೂ ಬಂದರೆ ಮನೆಗೆ ಬೇಗನೆ ಆಗೋಗುತ್ತೆ. ಮೆಂತ್ಯ ಸೊಪ್ಪು ಇದ್ಬಿಟ್ರೆ, ಮೆಂತ್ಯ ಸೊಪ್ಪು ಚಿಕನ್ ಇದ್ದರೆ ಬೇಗ ಅಡುಗೆ ಆಗೋಗುತ್ತೆ ಅನ್ಕೋಬೋದು. ಬಿರಿಯಾನಿ ಒಂಥರ ಡಿಫ್ರೆಂಟ್ ಆಗಿರೋ ಬಿರಿಯಾನಿ ಬೇಗ ರೆಡಿ ಆಗುತ್ತೆ ಅಂತ ಹೇಳ್ಬೋದು. ಈಗ ಎಲ್ಲ ಏನು ಮ್ಯಾರಿನೇಟ್ ಮಾಡಿ ಇಟ್ಟಿದ್ನಲ್ಲ ಚಿಕನ್ನು ಎಲ್ಲನೂ ಸೇರಿಸ್ಕೊತಾ ಇದ್ದೀನಿ ಈಗ ಈ ರೀತಿಯಾಗಿ. ಮತ್ತು ನೀರೆಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದು ಆಯಿಲಲ್ಲಿ ಸ್ವಲ್ಪ ಹಂಗೆ ಫ್ರೈ ಮಾಡ್ಕೊಳ್ಳಿ.
ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಈಗ ನೀರು ನಿಮ್ಗೆ ಎಷ್ಟು ಬೇಕೋ, ಅಂದರೆ ಚಿಕನ್ ಬೇಯೋ ಅಷ್ಟು. ನಾನು ಇದನ್ನು ಫಸ್ಟು ಒಂದು 2ರಿಂದ 3 ವಿಷಲ್ ತಗೊಳ್ತೀನಿ. ಯಾವಾಗೂ ಅಷ್ಟೇ ಬಿರಿಯಾನಿ ಮಾಡ್ಬೇಕಾದ್ರೆ ನಾನು ಹಂಗೆ ಮಾಡೇ ಮಾಡ್ತೀನಿ, ಅಟ್ಲೀಸ್ಟ್ ಒಂದೆರಡು ವಿಷಿಲ್ ಆದ್ರೂ. ಈಗ ಇದಕ್ಕೆ ಲಾಸ್ಟಿಗೆ ಒಂದು ಸ್ಪೂನಷ್ಟು ಗರಂ ಮಸಾಲೆ ಹಾಕ್ಕೊಂಡು ವಿಷಿಲ್ ಹೊಡ್ಸ್ಕೊತೀನಿ. ಈಗ ವಿಷಿಲ್ ಹೋದ್ಮೇಲೆ ನೋಡ್ಬೋದು ಯಾವ ರೀತಿ ಆಗಿದೆ ಅಂತ ಹೇಳಿ. ತುಂಬ ಚೆನ್ನಾಗಿ ಅರೋಮಾ ಬರ್ತಾಯಿತ್ತು, ಅಂದರೆ ಸ್ಮೆಲ್ಲು ನೀಟಾಗಿ ಬರ್ತಾಯಿತ್ತು, ಒಂಥರ ಘಮ ಘಮ ಅಂತ. ಸೊ ಈ ರೀತಿಯಾಗಿ ಮಸಾಲೆ ಎಲ್ಲ ಚೆನ್ನಾಗಿ, ಚಿಕನ್ ಎಲ್ಲ ಚೆನ್ನಾಗಿ ಬೆಂದಿದೆ. ಮಸಾಲೆ ಜೊತೆಗೆ ಒಂದು ಮುಕ್ಕಾಲು ಭಾಗ ಬೆಂದಿರುತ್ತೆ. ಈಗ ವಾಶ್ ಮಾಡಿ ಇಟ್ಟಿರುವಂತಹ ಅಕ್ಕಿನ ಸೇರಿಸ್ಕೊತಾ ಇದ್ದೀನಿ. ನಾನೇನು ಅಕ್ಕಿನ ಏನು ನೆನೆಸಿರ್ಲಿಲ್ಲ. ಈ ಚಿಕನ್ ವಿಶಿಲ್ ಹೋಗೋ ಅಷ್ಟರಲ್ಲಿ ಅಕ್ಕಿನ ವಾಶ್ ಮಾಡಿ ಇಟ್ಟಿದ್ದೆ ಅಷ್ಟೇ. ಇವಾಗ ಒಂದು 2ರಿಂದ 3 ವಿಶಿಲ್ ತಗೊಂಡ್ರೆ ಕಂಪ್ಲೀಟಾಗಿ ಚಿಕನ್ ಬಿರಿಯಾನಿ ರೆಡಿಯಾಗಿ ಹೋಗುತ್ತೆ. ಟ್ರೈ ಮಾಡ್ಬೋದು ನೀವು. ಲಾಸ್ಟಿಗೆ ಉಪ್ಪು ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಕುದಿಬೇಕಾದ್ರೆ ಒಂದು 2ರಿಂದ 3 ವಿಶಿಲ್ ಆದಮೇಲೆ ಬಿರಿಯಾನಿ ಯಾವ ರೀತಿ ರೆಡಿ ಆಗುತ್ತೆ ಅಂತಂದರೆ ಈ ರೀತಿ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾನಿಲ್ಲಿ 2 ಟೈಮ್ಗೂ ಸೇರಿಸಿ ಮಾಡಿಬಿಟ್ಟೆ, ಅಷ್ಟು ಚೆನ್ನಾಗಿತ್ತು ಮಾತ್ರ. ನಿಜವಾಗ್ಲೂ ಯಾರಾದರೂ ಮನೆಗೆ ಬಂದರೆ ಈ ರೀತಿ ಮಾಡಿಕೊಡ್ಬೋದು, ಬೇಗನೂ ಆಗೋಗುತ್ತೆ. ಮೆಂತ್ಯ ಸೊಪ್ಪು ಮತ್ತು ಚಿಕನ್ ಎರಡು ಇದ್ರೆ ಏನು ಮಾಡೋದು ಅಂತ ಯೋಚನೆ ಬೇಡ, ನಿಜ ಅಷ್ಟು ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಒಂದ್ಸತಿ, ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿದೆ ಅಂತ. ಮಸಾಲೆ ಎಲ್ಲ ಚಿಕನ್ ಜೊತೆಗೆ ಹೊಂದ್ಕೊಂಡು ಚೆನ್ನಾಗಾಗಿತ್ತು ಮಾತ್ರ ರುಚಿ. ಇಷ್ಟೇ ಇವತ್ತಿನ ರೆಸಿಪೀಸ್. ಈ ಎರಡು ರೆಸಿಪಿ ಇಷ್ಟ ಆಗಿದ್ರೆ ನಿಮಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನೀವು ಟ್ರೈ ಮಾಡಿ ತಿಳಿಸಿ ನನಗೆ ಹೇಗೆ ಬಂತು ಅಂತ ಹೇಳಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Bye bye, take care.